ಏನೈತಿ ಅಂದ್ರೆ ಏನಾದ್ರು ದಾಟಿದ್ರೆ ಸೀದಾ ಕೊಚ್ಕಿಂದೆ ಹೋಗೋ. ನೀರ್ ಕಡಿಮೆ ಆಗೋ ತನಕ ವೇಟ್ ಮಾಡಿ ಆಮೇಲೆ ದಾಟ್ಬೇಕಷ್ಟೇ. ಗಾಯ್ಸ್ ನಮ್ ಹುಡ್ಕಿಂದ್ ಬಂದರೆ ಏನಾರು ಜನ ಬಂದ್ರು ಇವಾಗ ಹೋಗು ಅನ್ನೋ ಒಂದ್ ಧೈರ್ಯ ಬಂದೈತಿ. ಮೋಸ್ಟ್ಲಿ ನಂಗೆ ಯಾಕ ಡೌಟ್ ಮನೆ ಹೋಗೋದು, ಈ ವಿಡಿಯೋ ಅಪ್ಲೋಡ್ ಆಗೋದೇ ಡೌಟ್ ಐತಿ. ಇಷ್ಟೆಲ್ಲ ಜನ ಬಂದ್ರು ನಮ್ ಕಾಪಾಡಕ್ಕೆ.
ನಮ್ಮನ್ನ ನಿಜವಾಗ್ಲೂ ಕಾಪಾಡಕ್ಕೆ ಊರ್ ಊರೇ ಬಂದಿದೆ.
ಗಾಯ್ಸ್ ಒಂದ್ ಸಣ್ಣಗ್ ಒಂದ್ ಬ್ರೇಕ್ ಹಾಕಿದೀವಿ, ಎಲ್ಲ ಕೊಪ್ಪೆ ಮಯ ಐತೆ, ಎಲ್ಲ ಕಲರ್ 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 ಕಲರ್.
ಹೆಂಗೆ ಮಂಜು ಹೆಲ್ಮೆಟ್ ಹಾಕ್ತೆ, ಮಂಜುನಾಥನೇ ಗೊತ್ತಾಗ್ತಿಲ್ಲ ಕಣ, ಹೆಲ್ಮೆಟ್ ಫುಲ್ ಅವನೇ.
ಏ ಬಾರಿ ದೊಡ್ಡಕೈತಲ್ಲ ಇದ್ ಮಾತ್ರ.
ಅಬಾಬಾಬಾಬಾಬಾ.
ಗಾಯ್ಸ್ ಕಟ ಮಿಟ ತಿನ್ಕೊಂಡು ಪಾಸ್ ಹುಡ್ಕೋಣ.
ಆಮೇಲೆ
ಒಂದ್ ಸಿಂಗರ್ ಇದಾರೆ ನಮ್ ಕಡೆ, ಬನ್ನಿ ಸಿಂಗರ್.
ಒಂದ್ ಸಿಂಗರ್ ಸಿಂಗರ್ ಬರ್ರಿ, ರ್ಯಾಪರ್. ಇಷ್ಟೋ ತನಕ ಏನೋ ಹಾಡು ಹೇಳ್ತೀನಿ ಅಂತ ಈಗ ಹೋಗ್ತಾನೆ. ಹಾಡು ಹೇಳ.
ಅಡಿವಾರ
ಹ್ಮ್
ಅದು ಪೂಜೆ.
ಸಾಂಗ್ ಹೆಸರೇನಾ?
ಸಾಂಗ್ ಹೆಸರು ಇನ್ನೂ ಟೈಟಲ್ ಕೊಟ್ಟಿಲ್ಲ ಅವರು.
ನಿನ್ನ ಹೆಸರು ಅಂತ ಹೇಳು.
ನನ್ನ ಹೆಸರು ಅವನೇ ಯೋಚಿಸೋನಲ್ಲ.
ಹ್ಮ್ ಕ್ರೇಜಿ ಆಗಿರ್ತಿದ್ ಮಾತ್ರ ಬ್ಲಾಗು. ಮಳೆನು ಹುಚ್ಚು ಮಳೆ ಕೊಡ್ತು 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 ಕೊಡ್ತು
ಹೋಗ್ಲಾರೆ ಹೊಡಿತು ದಪ್ಪ ದಪ್ಪ.
ಕ್ರೇಜಿ ಆಗಿರುತ್ತೆ ಇವತ್ತಿನ ಬ್ಲಾಗು. ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾ ಫಾಲೋ ಮಾಡ್ತೀನಿ ಫಾಲೋ ಮಾಡಿ. ಮಂಜು ಬ್ರೋ ಅಂತ ಇದೆ. Artist the art the art the artist ಇಲ್ಲೊಂದೈತದೆ ಕಸ ಹೋಗ್ತಾ ಹೋಗಿದ್ವಿ, ಸ್ಪೆಕ್ಟಿಕ್ ಸಮೇತ ಹೋಗ್ದು ಬಿಡಿತೆ. ವೈಪರ್ ಹಾಕಿಬೇಕಿತ್ತು. ಏನಾಯ್ತಲ್ಲ ಫಾಲ್ ಮಾತ್ರ ಜಸ್ಟ್ ಮಿಸ್.
ಗುಲಾಬ್ ಜಾಮೂನ್ ಎಲ್ಲ ಗಲ ಗಲ ಅಂದ್ಬಿಡ್ತು ಒಂದ್ ಸೆಕೆಂಡ್ ನನಗೆ.
ಅವ್ರ ಜೊತೆ ಸೇರ್ಕೊಂಡು ಹೋಗ್ತಾ ಹೋಗ್ಯಾ ಬರ್ರಿ. falls ಹತ್ರ ಬನ್ನಿ. ಇದಲ್ಲ ಜಿಕ್ಕಿದ ಕ್ರೇಜಿ ಆಗಿರೋದು ಒಂದೈತೆ. Bye bro, bye bro. Crazy ಆಗಿತ್ತು ಗೈಸ್. ಇವಾಗ ಹೋಗೋಣ ನಮ್ ಡೆಸ್ಟಿನೇಷನ್ಗೆ.
ಸೈಟ್ ಬಾಯ್ಸ್ ಅಂದ್ರೆ ನಮ್ಗೆ ಇಷ್ಟೇ ನೋಡ್ರಿ.
ಹಿಂಗೆ ಬಾಯ್ಸ್ ಅಂದ್ರೆ ಹಿಂಗೆ, ಅದು ಇದು ನೋಡಲ್ಲ. ಏ ಅಷ್ಟೇ, ಎರಡ್ ನಿಮಿಷ ಅಲ್ಲ ಬ್ರೋ, ಟೆನ್ ಸೆಕೆಂಡ್ ಅಷ್ಟೇ.
ಏನಿಲ್ಲ, ಎರಡೇ ನಿಮಿಷ ಫ್ರೆಂಡ್ಶಿಪ್ ಡ್ಯಾನ್ಸ್ ಆಡಿದೀವಿ, Full dance.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಗೈಸ್ ಫೈನಲಿ ಕೊಲ್ಲೂರ್ ಹತ್ರ ಬಂದ್ವಿ. ಹೆಲ್ಮೆಟ್ ಎಲ್ಲಿ ಇಡೋದು ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಫಾಲೋವರ್ ಸಿಕ್ಕಿದ್ರು, ಅವರಿಗೆ ಹೆಲ್ಮೆಟ್ ಕೊಡ್ತೀವಿ. ಗೈಸ್ ನಮ್ಮ ಫಾಲೋವರ್ ಇವ್ರೆ, ಇವ್ರ ಹತ್ರನೇ ಹೆಲ್ಮೆಟ್ ಕೊಟ್ಟು ಹೋಗ್ತೀವಿ. ಒಂದ್ ಆರು ಹೆಲ್ಮೆಟ್ ಕೊಟ್ಟು ಹೋಗ್ತೀವಿ. ಕೊಪ್ಪೆ ಗಿಪ್ಪೆ ಎಲ್ಲಾನು ಕೊಡ್ತಾ ಇದೀವಿ. ಇವಾಗ ಪಕ್ಕಾ ಲೋಕಲ್ ನೀವು, ಪಕ್ಕಾ ಲೋಕಲ್ ಅಂದ್ರೆ ಪಕ್ಕಾ ಫುಲ್ಲು ಲೋಕಲ್.
ಫುಲ್ಲು ಲೋಕಲ್ ಅಂದ್ರೆ ಓಟಿ ಪ್ಯಾಕೆಟ್ ಕುಡಿಯೋರ್ತಾರೆ ಇದೀವಿ. ನನ್ನ ಐಡಿ ಫಾಲೋ ಮಾಡ್ಕೊಳ್ಳಿ ಲಾಕಡಿ.
ಅಯ್ಯೋ ದೇವ್ರ, ಎಲ್ಲಿ ಹೋದ್ರು ನಿನ್ ಪ್ರಮೋಷನ್ ಅಲ್ಲಿ.
ನಾನು ಸುಮ್ ಕೂರೋ ಮಗ ಅಲ್ಲ.
ಗಾಯ್ಸ್ ಬಂದ್ವಿ ಬಂದ್ವಿ ಬಂದ್ವಿ. ಪಾಪ ಆರ್ ಒನ್ ಫೈವ್ ಆಗೆಲ್ಲ ಅಪ್ಲೋಡ್ ಮಾಡಿಸ್ಬಿಟ್ಟಿವು. ಅವನ ಸ್ಥಿತಿ ಹೆಂಗಾಗಿರ್ಬೇಡ ಇಲ್ಲ ಅದ್ನ.
ನನಗಿದ್ರ ಒಂಥರ ಸಂತೋಷ.
ನಾಯಿ ಬಂತು ಕಣ.
ಇಲ್ಲ ಏ ಪಿಂಟು ಪಿಂಟು ಏ ಎಲ್ಲ ನಾಯಿ ನಾ ಕಣ್ಕಣ್ ನಾಯಿಗೆಲ್ಲ ಪಿಂಟು ಅಂತಾನೆ ಅಂತ.
ಬಿಟ್ಟುನಾ?
ಮುಚ್ಚ ಬಾಯಿ.
ಸುಮ್ಮನೆ ಐತಿ ಒಪ್ಪು, ಇದೇನ ಹೋಗಿದೆ, ಇದೇ ಪಾಪ ಕಷ್ಟ.
ಯಾವನೋ ಬೇಡ ಬೇಡ ಕಮೆಂಟ್ ಮಾಡೋದು.
ಗಾಯ್ಸ್ ಒಂದ್ ಬಾಡಿ ಔಟು
ಇದು ಜೀವನ ಅಲ್ಲ ಕಣ.
ಹೇಳ್ದೆ ಅಳಿಸ್ಕೊತ ಬೇಡ ಅಂತ. ಗಾಯ್ಸ್ ಇವಾಗ ನಾವ್ ಹೋಗೋಣ ಎಮ್ ಟಿಗೆ. ನಾನೇನ ಬಂದೆ, ಇನ್ನೂ ಅಲ್ಲೇ ಸಿಕ್ಕಿಂದ ಇರೋದೆ. ಬರ್ರ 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 ಬರ್ರ. ಏ ಏನ ನಿನ್ ಕತೆ? ಬುಕ್ಕು ಬಕ್ಕ ಬುಕ್ಕು ಅನ್ಸ್ತದೆ.
ಗಾಯ್ಸ್ ಬಂದ್ವಿ, ಆ ಗುಡ್ಡ ನೋಡ್ರಿ ಚೂಪ್ ಐತಿ. ಇಲ್ಲಿಂದ ಎಲ್ಲಿ ಹೋಗ್ಬೇಕೋ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಬ್ರೋ?
ನನಗೂ ಗೊತ್ತಿಲ್ಲ ಕಣ, ಅದೇ ಹುಡುಕ್ತಿದ್ದೀನಿ ಅವಾಗಿಂದ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಏನಂತಾನೆ ಅರ್ಥ ಆಗ್ತಾನೆ. ಗಾಯ್ಸ್ ಹೊಂಟಿವೋ, ಇದೇ ಲೊಕೇಶನ್ ಅಂತ ಅಂತೂ ಗೊತ್ತಿಲ್ಲ.
ಹ್ಞೂ ಸರ್.
ಇಲ್ಲೇ ಹೋದ್ರ ಉಂಬ್ಳದ್ ಕಾಟ ಮಾತ್ರ ತಡೆಯೋದಿಲ್ಲ. ಈಗ ನಂಗೂ ಯಾಕ ಚುಕ್ಕು ಚುಕ್ಕು ಅಂತ ಐತಲ್ಲ. ಓ ಹೋ ಹೋ ಹೋ, ನಂಗೂ ಆಕ್ರಮಣ ಮಾಡ್ದೀವಲೇ. ಡೆಟಾಲ್ ಕೊಡ್ರಲೇ, ಡೆಟಾಲ್ ಕೊಡ್ರ. ಬಂದು ನೀನ್ ನೋಡಿಲ್ಲಿ ಹೋಗ್ತಾನ ಹೋಗಿತ್ತಿದವು.
ಹೆಂಗಿದೆ ಓಪನಿಂಗ್ ಥ್ರಿಲ್?
ಗಾಯ್ಸ್ ಏನ್ ಸಕ್ಕತ್ತಾಗ್ ಕಾಣಿಸ್ತೈತಲ್ಲ, ನನ್ ಕಣ್ಣಿ ಅಂತೂ ಸಕ್ಕತ್ತಾಗ್ ಕಾಣಿಸ್ತೈತೆ. ವಿಡಿಯೋದ ಹೆಂಗ್ ಕಾಣಿಸ್ತೈತ ಗೊತ್ತಿಲ್ಲ. ಅದೇ ಫಾಲ್ ಸಿಗಲ್ಲ ಅಂದ್ರೆ ಆ ಸೇತುವೆಗೆ ಒಂದ್ ನಾಲ್ಕೈದು ಸಲ ನಡ್ಕೋಕು, ಅದೇ ಕಂಟೆಂಟ್.
ಓ ಚು ಝೂಮ್ ಹಾಕಿ ಝೂಮ್ ಹಾಕಿ.
ಕಚ್ಚೆ ಸಚ್ಚೆ ನನಗೆ ಕಚ್ಲೆ.
ಬೆಂಡೆತ್ತು ಬಿಡ್ತೀನಿ.
ಫ್ರೆಂಡ್ ಮಾಡ್ಕೊಂಬಿಟ್ಟಲ್ಲ, ಫ್ರೆಂಡ್ ಮಾಡ್ಕೊಂಬಿಟ್ಟಲ್ಲ. ಇಲ್ಲಿ ನೋಡಿ, ಇಲ್ಲಿ ಕರ್ಕೋಕವ ನೋಡ, ಮನೆಗೆ ಅವೇ ಕರ್ಕೋಕವ ಹೆಂಗೆ.
ಇದೊಂದು water falls ಇದೆಯಲ್ಲ, ಹೆಂಗ್ ಹೋಗ್ಬೇಕು ಅದಕ್ಕೆ? falls ಇದೆ ಅಲ್ಲಿ,
ನೀರ್ ಬೀಳತ್ತಲ್ಲ, ನೀರ್ ನೀರ್ ಬೀಳತ್ತಲ್ಲ water falls.
ಹಂಗ ಹೋಗ್ಬೇಕಾ?
ನಾವು ಫಸ್ಟ್ ಹೋಗಿದ್ದ ದಾರಿನೇ ಸರಿ ಇತ್ತು. ಏನ್ ಐತಲ್ಲ ವಿವೋ. ಫೈನಲಿ ಫಾಲ್ಸಿನ ಒಂದ್ ಸಣ್ಣ ಕ್ಲೂ ಸಿಕ್ತು. ಅಲ್ಲಿ ಕಾಣಿಸ್ತೈತಲ್ಲ ಗುಡ್ದಾಗ ಹರಿತೈತಲ್ಲ, ಅದೇ ಫಾಲ್ಸ್ಗೆ ಹೋಗ್ಬೇಕು ಈಗ. ಈಗ ಈ ಹೊಳೆ ದಾಟ್ಬೇಕಂತೆ, ದಾಟೋಣ.
ಎಲ್ಲೋ ನನಗೆ ಗೊತ್ತಿಲ್ಲ ಕಣ, ಆಂಟಿ ಮಾತು ಕೇಳಿ ನಮ್ ಬಂದೆ ಕಣ.
ಹೌದಾ? ಯಾರ ಮಾತ್ ಕೇಳ್ಬಾರ್ದು ಕಣ, ಲೇಡೀಸ್ ಮಾತ್ನಾ.
ಅದೇ ಆಂಟಿ ಮಾತು ಕೇಳಿದೆ.
ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಇದೆಲ್ಲ ಮನೆ ಕಟ್ಕಿಂದಾರಲ್ಲ ರೇಟು
ನೋಡ್ರಿ, ನಾವ್ ಇಲ್ಲಿದ್ದೀವಿ, falls ಇಲ್ಲಿದೆ. falls ನೇಮ್ ಹೇಳಬೇಕಾ ನೋಡ್ಕೊಳ್ರಿ, ಅದಿಲ್ಲ ಏನು.
ಏನು ಇಲ್ಲ. ನಾವೇ ಇಡ್ತು ನಾಮಕರಣ ಮಾಡ್ತು, ಕರಿತು ನಾಮಕರಣಕ್ಕೆಲ್ಲ ಬಂದ್ಬಿಡ್ರಿ.
ಓಕೆ
ಫೈನಲಿ falls ಕಾಣಿಸ್ತಾ ಇದೆ, ಅದೇ ವೈಟ್ ಸಣ್ಣಕ್ಕೆ. ಒಂದ್ ಸ್ವಲ್ಪ ದೂರ ಐತಿ, ಸೌಂಡ್ ಕೇಳಿಸ್ತೈತಿ falls ಇಂದು. ಏ ಹಲ್ಸಿನ ಹಣ್ಣ, ನಂಗಂತೂ ಹಲ್ಸಿನ ಹಣ್ಣು ತಿನ್ನಕ್ ಕೂತಿಡ್ದು ಬಿಡಿತಲೆ.
ಏನಣ್ಣ?
ಕುತ್ಕೊಳ್ಳಿ ಎಲ್ಲ ಸಾಕ್ಬಿಡಾರದೆ ಕಸುವಾಗೆ. ಏಯ್ ಅದೇ ಈ ಕ್ರಾಸ್ ಬಾತ್ಕೊಳ್ಳಿ ಕಣ, ಹಿಡಿಯೋದ್ ಮ್ಯಾಟ್ರೆ ಅಲ್ಲ, ಆಮೇಲೆ ನನ್ ಹಿಡಿದು ಬಿಡ್ತಾರೆ.
ನೋಡ್ರಿ, ಕಾಡಲ್ಲಿ ಬಾತ್ಕೋಳಿ.
ನಾನು ಅದನ್ನ ಹಿಡಿದ್ರೆ. ಗಾಯ್ಸ್ ನಮ್ಮ ಅಣ್ಣ ಏನೋ ಒಳ್ಳೆ ಹೇಳ್ತಾ ಇದಾರೆ ಬ್ರೋ, ಹೇಳಿ.
ಲೈನ್ ಆಗಿ ಕೈ ಹಿಡ್ಕೊಳ್ರಿ, ನಾನ್ ಮುಂದೆ ಹೋಗ್ತೀನಿ.
ಹಾ ಹಾ
ಬಿದ್ರೆ ಅಂದ್ರೆ ನೀವು ಕೈ ಹಿಡ್ಕೊಂಡ್ ಮಕ್ಕ ಬಿಡ್ರಿ ಅಷ್ಟೇ.
ಸರಿ ಸರಿ, ಮಕ್ಕ ಬಿಡ್ತು. ಆಯ್ತು, ಮೂಕರಿ ಮಳೆ ಹೋಯ್ತೈತಿ, ಕೊಪ್ಪೆ ಗಿಪ್ಪೆ ಎಂತ ತಗೊಳಲ್ಲ. ಗಾಯ್ಸ್ ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ, ಹೋಗ್ಲೇ ಹೋಗ್ಲೇ ಹೋಗ್ಲೇ, ನುಗ್ಲೆ ಬನಾನ ನುಗ್ಲೆ. ಯಾಕ ರಿವರ್ಸ್ ಬಂತಲ್ಲ ಗಾಡಿ ಯಾಕೆ?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಗಾಯ್ಸ್ ಹೋಗಿ ವಿಡಿಯೋ ಮಾಡ್ತೇನೆ, ಫೋನ್ ಹೋಗ್ಬಿಟ್ರೆ ಮತ್ತೆ ಈ ವಿಡಿಯೋ ಅಪ್ಲೋಡ್ ಆಗೋದಿಲ್ಲ. ಗಾಯ್ಸ್ ಹೋಗ್ತಾ ಇದಾರೆ ಕಸುವಾಗಿ. ಯಪ್ಪ ದೇವ್ರೆ, ಎಂತ ಸೊಳ್ಳೋದು ಅಂದ್ರೆ ನೀರು.
ಇಷ್ಟು ಕಷ್ಟಪಟ್ಟು ಯಾವತ್ತೇ ಮಾಡಿ
ಆ ಮಳೆ ಏನು ಕಾಣಲ್ಲ ಕಣ. ಹುಚ್ಚು ಮಳೆ ಅಂದ್ರೆ ಹುಚ್ಚು ಮಳೆ, ಫುಲ್ಲು ಕತ್ಲು ಕತ್ಲು. ಪಾ ಏನ್ ಈ ತರ ಕತ್ಲು. ಫೈನಲಿ falls ಹತ್ರ ಬಂದ್ರೆ ಹೋಗ್ತಾ ಇದೀವಿ. ಇಲ್ಲೇ ಪಕ್ಕಕ್ಕೆ ಐತಿ falls ಮಾತ್ರ, ಸೌಂಡ್ ಕೇಳಿಸ್ತಾ ಐತಿ. ಹೊಟ್ಟಿ ಗಿಟ್ಟಿನ ನುಗ್ಗಿ ಹೋಗ್ತಾ ಇದೀವಿ. ಪಾಪ ಇವ್ರ ಪ್ಯಾಂಟ್ ಒಳಗಲ್ಲ ಉಂಬ್ಳ ಉಂಬ್ಳ ಉಂಬ್ಳ.
ಕಂಟ್ರೋಲ್.
ಒಂದ್ ಮಾಡ್ತಾ ಇದೀವಿ falls ಹುಡುಗಾಗಿ, ದಾರಿ ಗೀರಿನೆಲ್ಲ ಎಲ್ಲಿ ಬೇಕಲ್ಲಿ ಹೋಗಿ. ಒಟ್ಟು ಇವತ್ falls ನೋಡ್ಲೇಬೇಕು ಅಷ್ಟೇ. ಈ ಆಡ ಮಕ್ಳೆಲ್ಲ ಕರ್ಕು ಬರ್ಲೇಬಾರ್ದಪ್ಪ, ಹೊತ್ತಾಗದೆ ಒದ್ದಾಡ್ತೇನೆ. ಏ ಇದೇನ ಮರ ಈ ಸೈಜ್ ಐತಿ? ನನ್ ಲೈಫ್ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮರ ನೋಡ್ತಾ ಇರೋದು. ಇಲ್ಲಿ ನೋಡ್ರಿ, ದೊಡ್ಡ ಮನೆ ಇದ್ದಂಗೆ ಐತೆಪ್ಪ.
ಹ್ಞೂ ಸರ್.
ಫೈನಲಿ ಇದು ಫಸ್ಟ್ ಸ್ಟೆಪ್, ಎರಡನೇ ಸ್ಟೆಪ್ ಅಲ್ಲೇ ಐತಿ, ಅಲ್ಲಿಂದ ಬೀಳ್ತೈತಿ. ಆದ್ರೆ ಇಲ್ಲಿ ಮೇಲ್ ಬಂದ್ರು ನೋಡಕ್ಕೆ, falls ನೋಡಕ್ಕೆ ಆಗ್ತಾ ಇಲ್ಲ.
ಓ ಓ.
ಏ.
ಏನೈತಿ ಅಂದ್ರೆ ಆ ಮೇಲಿಂದ ಬೀಳ್ತೈತೆ, ಅಲ್ಲಿಂದ ಮೂರ್ನಾಲ್ಕು ಸ್ಟೆಪ್ ಆಗಿ ಅಷ್ಟು ಹೈಟಿಂದ ಬೀಳ್ತೈತಿ. falls ಇರೋದು ಈ ತರ ನೀರ್ ಬೀಳ ಹೊಡ್ತಕ್ಕೆ ಮೂರನೇ ಸ್ಟೆಪ್ಪೇ ಕಾಣಿಸ್ತಾ ಇಲ್ಲ, ಆ ತರ ಬರ್ತಾ ಐತಿ ನೀರ್ ಮಾತ್ರ. ಕಾಣಿಸ್ತಾ ಇದ್ಯಾ? Mind blowing. ನೀರು ಜಾಸ್ತಿ ಆಗ್ತೈತೆ, ಮತ್ ಮಳೆ ಸ್ಟಾರ್ಟ್ ಆಯ್ತು. ಆ ಕಡೆಯಿಂದ ದಾರಿ ಇದ್ರೆ ನೋಡ್ತೀವಿ, ಇಲ್ಲ ಅಂದ್ರೆ ಸೀದಾ ಬ್ಯಾಕ್ ಒಂದು ಬೋರ್ಡ್ ಬೇಕು ಆಗಲ್ಲ. ಗಾಯ್ಸ್ ಇಲ್ಲಿಂದ ಹೊರಟ್ವಿ. falls ಇರೋದ falls ಇರೋದಲ್ಲಿ ಇಲ್ಲಿ ಚಿಕ್ಕ ಗಂಗೆ ಹೊಡಿತೈತೆ ಅಷ್ಟೇ. ಅದು ಮೂರಿಂದ ನಾಲ್ಕು ಸ್ಟೆಪ್ ಬೀಳ್ತೈತಿ. ಏನಿದ್ರು ನವೆಂಬರ್ ಟೈಮಿಗೆ ಬಂದ್ರೆ ಪೂರ್ತಿ ನೋಡ್ಬೋದು, ಇವಾಗ ನೋಡಕ್ ಆಗಲ್ಲ. ಸೊ ಹೋಗ್ತಾ ಇದೀವಿ, ಹಾಗೆ ಸ್ಟುಡಿಯೋನಾಗಿರಿ. ಗೈಸ್ ಆವಾಗ ಬಂದಿದ್ದು ಅಲ್ಲಿ ಅಷ್ಟೇ ನೀರು ಹರಿತೈತಿ. ಈಗ ನೋಡ್ರೆ ಇಲ್ಲಿಂದಾನು ಒಂದು ನದಿ ಕ್ರಿಯೇಟ್ ಆಗ್ಬಿಡೈತಿ. ಗೈಸ್ ಹೋಗ್ತಾ ಇದೆ. ಇವಾಗ ಇದೇನ ದಾಟ್ತು, ಅದ್ ದಾಟದೇ ಐತೆ. ಯಾವ ತರ ಹುಚ್ಚು ಮಳೆ ಹೊಯ್ದಿರ್ಬೋದು, ಈ ತರ ಹರಿತೈತಲ್ಲ. ಗೈಸ್ ಏನಾದ್ರು ದಾಟಿದ್ರೆ ಸೀದಾ ಕೊಚ್ಚಿಂದೇ ಹೋಗುವ. ನೀರ್ ಕಡಿಮೆ ಆಗೋ ತನಕ ವೇಟ್ ಮಾಡಿ ಆಮೇಲೆ ದಾಟ್ಬೇಕಷ್ಟೇ. ಅಪ್ಪ ಮಳೆ ಸವಾಸ ಸಾಕು ಫಾಲ್ಸಿಂದು. ಅಲ್ಲಿ ದಾಟೋದ್ಕಾಗಿ ಬಳ್ಳಿನ ಕಟ್ ಮಾಡಕ್ಕಾಗದೆ ಒಂದ್ ಬದಿ ಕಟ್ ಮಾಡ್ದು ಇನ್ನೊಂದ್ ಬದಿ ಕಟ್ ಮಾಡಕ್ಕಾಗದೆ ಜಜ್ಜಿ ಜಜ್ಜಿ
ದಾಟಕ್ಕೆ ಆಗ್ತಿಲ್ಲ ಗಾಯ್ಸ್ ಆ ಕಡೆ.
ಈಗ ಏನಾದ್ರು ಮಾಡಿ ದಾಟ್ಲೇಬೇಕು. ಅದಕ್ಕಾಗಿ ಈ ಬಳ್ಳಿಯಿಂದ ದಾಟೋಣ ಅಂತ ಜಜ್ಜಿ ಜಜ್ಜಿ ಬಳ್ಳಿ ಕಟ್ ಮಾಡ್ತಾ ಇದೀವಿ. ಚಾಕು ಗೀಕು ಎಂತದ್ದು ಇಲ್ಲ. ಅವ್ ಎಂತದ್ನ ಮಾಡ್ತಾನಪ್ಪ ಹುಚ್ಚಲ್ಲಿ. ಹೊಡೆ ಹಾಕೋ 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 ಕಸುವಾಗಿ ಕಸುವಾಗಿ ಇನ್ನೊಂದ್ ಸ್ವಲ್ಪ ಮೇಲೆ ಕೆಳಗೆ ಬರ್ಲೆ ಬರ್ಲೆ. ಗಾಯ್ಸ್ ತಿರುಪಿ ಮಾಡಿ ಏನೋ ಒಂದ್ ಮಾಡ್ತಾ ಇದೀವಿ. ಇದು ರಿಯಲ್ ಅಡ್ವೆಂಚರ್ ಅಂದ್ರೆ ಇದು ಕಬ್ಬಿನ ಹಾಲ್ ತೆಗ್ದಂತ ತೆಗಿತಾ ಇದೀವಪ್ಪ ಇದನ್ನ. ಗಾಯ್ಸ್ ಫೈನಲಿ ಕಟ್ ಮಾಡಿದ್ವಿ. ಬ್ರೋ ಹೆಂಗಿತ್ತು ಕಟ್ ಮಾಡಿದ್ದು? ನನ್ ಪ್ರಕಾರ ಇದಾಗಲ್ಲ, ನಿನ್ ಪ್ರಕಾರ ಇವ್ರ ಪ್ರಕಾರ ಆಗಲ್ಲ, ನಿನ್ ಪ್ರಕಾರ ಹಾ ಹಾ ಏ ಹಾ ಕರೆಕ್ಟು.
ನಾನು ಬರ್ತಾನೆ ಹೇಳ್ದೆ ಅಲ್ಲಿ ಎಣ್ಗಡೆ ಎಡ್ಗಡೆ ಹಾಕೋ ಹೊಡಿತಿದೆ ಅಂತ ಹೇಳ್ದೆ ಇಲ್ಲ ಅಲ್ಲಿ.
ಯಾವಾಗಲೂ ಅಲ್ಲಿ ಹೆಲ್ಮೆಟ್ ಕೊಡ್ಬೇಕಾದ್ರೆ ಅಣ್ಣ ಹೇಳ್ದ ಎಡಗಡೆ ಗಣ್ಣು ಹೊಡಿತೈತಿ ಬೇಡ ಉಳಿಸ್ಕೊತದೆ ಅಂತ. ಇಲ್ಲಿ ನೋಡ್ರೆ ಇಲ್ಲೇ ಸಿಗಾಕಿ ಬಿಟ್ಟಿವು. ಎಂತದ ಹುಡ್ಗ ಹನುಮಂತನ್ ಬಾಲ್ ಇದ್ದಂಗ ಐತೆ. ಶಿವಮೊಗ್ಗನೇ ಹೋಗೈತ್ ಕಣ ಇದು. ಟೂ ತ್ರೀ ಇದು ಬರೋ ತರ ಕಾಣಿಸ್ತಾ ಇಲ್ಲ, ಅಲ್ಲೇ ಕಟ್ ಮಾಡ್ಬೇಕು. ಇವತ್ ಇಲ್ಲೇ ಅಷ್ಟೇ, ನಾಲ್ಕು ಗಂಟೆ ಐದು ಗಂಟೆ ಆಯ್ತು. ಇದು ಮಿಷನ್ ಫೇಲ್ಡ್ ಆಗ್ತಾನೆ ಇಲ್ಲ ಹೋದ್ಗೆ. ನಾವಿಲ್ಲೇ ಜಾಗರಣೆ ಪಕ್ಕ, ಅಲ್ಲಿ ಆಗದೇ ಇಲ್ಲ. ಅಣ್ಣ ಮಾಡಿ ನೋಡಿದ್ರು ಫುಲ್ ಎಳ್ಕೋಗಿದಂತೆ. ಮೋಸ್ಟ್ಲಿ ನಂಗೆ ಡೌಟ್ ಮನೆ ಹೋಗೋದು. ಈ ವಿಡಿಯೋ ಅಪ್ಲೋಡ್ ಆಗದೆ ಡೌಟ್ ಐತಿ. ಏ ಇಲ್ಲಿ ಆಗದ್ ಹೌದನಾ? ಇಲ್ಲಿ ಏನೇ ಮಾಡಿದ್ರು ಹೋಗಕ್ಕೆ ಆಗ್ತಾ ಇಲ್ಲ. ಬ್ರೋ ಏನ್ ಹೇಗಿದೆ? ನೀ ಹೆಂಗ್ ಮಾಡೋದ್ ನಾವು?
ನೀರ್ ಕಡಿಮೆ ಆಗೋರ್ಗು ಇರ್ಬೇಕಷ್ಟೇ, ಇಲ್ಲಾಂದ್ರೆ ಹೋಯ್ತೀವಿ.
ನೀರ್ ಕಡಿಮೆ ಆದ್ಮೇಲೆ ಮನೆ.
ಅಲ್ಲಿ ತನಕ ಇಲ್ಲೇ. ಗಾಯ್ಸ್, ನಮ್ ಹುಡ್ಕಿನ್ ಬಂದರೆ ದೇವ್ರ ತರ ಬಂದ್ರು. ಇವಾಗ ಹೋಗ್ತು ಅನ್ನೋ ಒಂದ್ ಧೈರ್ಯ ಬಂದಿತ್ತು. ಅಪ್ಪ ದೇವ್ರೇ, ಹೋಗಕ್ ಕಷ್ಟ ಐತಿ ಗಾಯ್ಸ್. ನೀರು ಫುಲ್ ಐತೆ. ಅಲ್ಲಿ ಯಾರೋ ಬಂದ್ರು ಏನೋ. ಹಾ,
ನೈಟ್ ಫುಲ್ ಇದ್ದೇ ಜಾಗದಾಗ ಸ್ಟೇ ಮಾಡ್ಬೇಕು. ನಮ್ಗೆ ಎಂಟರ್ಟೈನಿಂಗ್ ಲೂಡೋ, ಊಟ ಇಲ್ಲ ಏನಿಲ್ಲ.
ಅದೇ ಲೂಡೋ ಆಡ್ತಾ ಇದೀವಿ ಸುಮ್ನೆ, ಏನಿಲ್ಲ.
ಆ ಕಡೆ ನೀರ್ ಜಾಸ್ತಿ ಆಗಿದೆ, ಆ ಕಡೆ ಹೋಗಕ್ ಆಗ್ತಿಲ್ಲ, ಈ ಕಡೆ ಇರಕ್ ಆಗ್ತಿಲ್ಲ, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ.
ಹಾ,
ನಮ್ಮ ಮನೆಯಿಂದ ವ್ಲಾಗ್ ಯಾರು ನೋಡಿದ್ರಿ ಅಂದ್ರೆ ದಯವಿಟ್ಟು ನಿಮ್ ಹುಡುಗ ನಿಮ್ ಮಗನ ಬಗ್ಗೆ ತಲೆಗೆಡ್ಸ್ಕೊಂಡ್ಬಿಡ್ರಿ, ಜಾಲಿಯಾಗಿ.
ಊಟ ಮಾಡಲ್ಲ ಏನಿಲ್ಲ, ಊಟ ಎಲ್ಲ ಏನಿಲ್ಲ, ಲೂಡೋ ಆಡ್ತಾ ಇದೀವಿ.
ಓಯ್ ಓಯ್, ಒಂದ್ ಕೆಲಸ ಮಾಡೋದಾ, ಬೇಟೆ ಮಾಡೋದಾ ಎಲ್ಲಾರು?
ಹಾ, ಬೇಟೆ ಬೇಟೆ ಮಾಡೋದೆ.
ಒಬ್ಬರು
ಹೊಟ್ಟೆ ಹಸಿತಾ ಇದಾವಲೇ, ಹೊಟ್ಟೆ ಹಸಿತಾ ಇದಾವು
ಇದಿದೆ ಅಂತಲ್ಲ, ಹಾವು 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 ಇದೆ.
ಗಾಯ್ಸ್. ಬಾಯ್, ಸರ್ವ ನಾಶ ಆಗ್ಬಿಡ್ತು ಗಾಯ್ಸ್. ಒಂದ್ ಆರೂವರೆ ಆಯ್ತು, ಇನ್ನು ಲೂಡೋ ಆಡ್ತಾನೆ ಬಿದ್ದೀವು. ನೀರ್ ಕಡಿಮೆನೇ ಆಗ್ತಲ್ಲ ದಾಟ. ನಿಮ್ಗೆ ಹಿಂಗ್ ಕಾಣಿಸ್ತೈತೆ ಅಷ್ಟೇ. ಹೋದ್ರೆ ಅಷ್ಟು ತೇಲ್ಕಿಂದೆ ಹೋಗ್ಕೋ. ಇಲ್ಲೇ ಕುಂತೀವಿ, ಆರೂವರೆ ಆಯ್ತು. ಹೊಟ್ಟಿಗೆ ಊಟ ಇಲ್ಲ ಏನು ಇಲ್ಲ, ಲೂಡೋ ಆಡ್ತಾ ಕುಂತೀವಿ ತಲೆ ಬಿಸಿನೇ ಅಲ್ಲದೆ.
ಲೋಡ
ಮೂರು ಕಾಲಿಗೆ ನಾವು ಬಂದಿದೀವಿ.
ಅಲ್ಲ, ಏನ್ ನಡೀತಿದ್ಯಾ ಇಲ್ಲ ಅವ್ರಿಗೆ?
ಒಂದು ಅದು ಏನ್ ನಡೀತೈತಿ, ಲೂಡೋ ಆಡ್ತಾ ಕುಂತೀವಲ್ಲ ಗಾಯ್ಸ್. ಇಷ್ಟೋ ತನಕನು ಕಪ್ಪಾಯ್ತು, ಇವಾಗ್ಲೂ ಇಲ್ಲೋ ತನಕನೂ ಅದೇ ಕೈ ಕಾಲೆಲ್ಲ ನಡುಗ್ತಾ ಇದಾವ ಈ ಮಳೆಗೆ. ನಮ್ ಕರ್ಕೋಕಾಗಿ ಬಂದ್ರು. ಆವಾಗ ನಾಲ್ಕೂವರೆಗೆ ಬಂದಿದ್ರು, ಇವಾಗ ಏಳುವರೆ ಆಯ್ತು. ಇವಾಗ ಒಂದ್ ನಾಲ್ಕೈದು ಜನ ಬಂದ್ರು. ದೇವ್ರೇ ಗುರು ಬ್ರೋ, ಹೆಂಗೈತೆ ಅಡ್ವೆಂಚರ್?
ಮುಂದೆ ಮುಂದೆ
ಥೂ, ಈ ತರ ಈ ತರ ಮಾತ್ರ ಆಗ್ಬಾರ್ದು.
ಎಕ್ಸ್ಟ್ರಾ ಪ್ರೋ ಮ್ಯಾಕ್ಸ್ ಇಲ್ಲ.
ಒಂದ್ ನಾಲ್ಕೈದು ಜನ ಬಂದ್ರು, ಕರ್ಕೊ ಹೋಗ್ತಾರೆ ಏನಾದ್ರು ಮಾಡಿ.
ನಮ್ ಲೈಫಲ್ಲಿ ನಿಜವಾಗ್ಲೂ ಮಂಜುಮ್ಮೆಲ್ ಬಾಯ್ಸ್ ಏನ್ ನಡೀತೋ ಅದು ಇವಾಗ ನಡೀತೈತೆ. ಎಷ್ಟ್ ಜನ ಬಂದವ್ರು ನೋಡಿ ನಮ್ಮನ್ನ ಕಾಪಾಡಕ್ಕೆ. ಒಂದೇ ಒಂದ್ ಸೆಕೆಂಡ್, ನಾನು ನಿಮ್ಗೊಂದು ಸಜೆಷನ್ ಕೊಡ್ತೀನಿ.
ನಾವಿಲ್ಲಿ.
water falls ಬರ್ತೀರಾ ಅಂದ್ರೆ ದಯವಿಟ್ಟು ಜೂನ್ ಜುಲೈ ಆಗಸ್ಟ್ ಸ್ಕಿಪ್ ಮಾಡ್ಬಿಡ್ರಿ ಇನ್ಮೇಲೆ.
ಹಾ, ನಂದು ಸೆವೆಂಟಿ ಕೆ ಆಗುತ್ತೆ.
ಏಯ್ ಸುಮ್ನೆ
ಆಚರಿಸೋದ್ ಬಿಟ್ಟು ನಾ ಇಲ್ಲೆಲ್ಲ ಬಂದ್ಬಿಟ್ಟೆ. ಇಷ್ಟೆಲ್ಲ ಜನ ಬಂದ್ರು ನಮ್ ಕಾಪಾಡಕ್ಕೆ.
ನಮ್ನ ನಿಜವಾಗ್ಲೂ ಕಾಪಾಡಕ್ಕೆ ಊರ್ ಊರೇ ಬಂದಿದೆ.
ಈ ರೋಪ್ ನಿಧಾನ ಹೇಳ್ತಾನೆ, ಒಂದೇ ಸಲ ಎಳಿಬೇಡಿ, ನಿಧಾನ ಹೇಳ್ತಾನೆ.
ಕೈ ರೋಪ್ ಹಾಕಿ ಬಿಡಕ್ ಹೋಗ್ಬೇಡ್ರಿ.